ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಸಮಿತಿಯ ಒಂದು ಅವಿಭಾಜ್ಯ ಅಂಗ ಆಗಿರುವಂಥ ಬಾಲ್ ಮಂಚ್ ಒಂದು ಮಕ್ಕಳ ಸಂಘಟನೆ ಎಂಟು ವರ್ಷದ ಹದಿನೆಂಟು ವರ್ಷ ಮಕ್ಕಳ ಸಂಘಟನೆ ನಿರಂತರವಾಗಿ ಯಶಸ್ವಿಯಾಗಿ ನಾವು ಈಗ ನಾಲ್ಕನೇ ವರ್ಷಕ್ಕೆ ಪೂರೈಸಿದ್ವಿ ಇದು ಒಂದು ನಮ್ಮ ರಾಷ್ಟ್ರೀಯ ನಾಯಕರು ವಿರೋಧ ಪಕ್ಷದ ನಾಯಕರಾದ ಸನ್ಮಾನ ಶ್ರೀ ರಾಹುಲ್ ಗಾಂಧಿ ಅವರನ್ನು ಕನಸು ಏನಂದರೆ ಯಾವ ಥರ ಚಾಚಾ ನೆಹರು ಅಂತೇಳಿ ಜ ಪಂಡಿತ್ ಜವಾಹರ್ಲಾಲ್ ನೆಹರು ಮಕ್ಕಳು ತುಂಬ ಪ್ರೀತಿಯಿಂದ ಅವ್ರನ್ನ ಪ್ರೀತಿ ಮಾಡ್ತಿದ್ರು ಮಕ್ಕಳಿಗೆ ಅವರು ಯಾಕಂದರೆ ಮಕ್ಕಳು ಈ ದೇಶದ ಭವಿಷ್ಯರು ಮಕ್ಕಳಿಗೆ ನಾವು ಎತ್ತಿ ಎಷ್ಟು ಪ್ರೋತ್ಸಾಹ ಕೊಡ್ತೀವೋ ಅಷ್ಟೇ ಕೂಡ ನಮ್ಮ ದೇಶದ ಭವಿಷ್ಯ ಕೂಡ ಉಜ್ವಲ ಆಗಿರುತ್ತೆ ಅದೇ ದೃಷ್ಟಿಯಿಂದ ರಾಹುಲ್ ಗಾಂಧಿಯವರು ಈ ಒಂದು ವಿಭಾಗವನ್ನು ಮಾಡಿದರು ಎ ಐ ಸಿ ಸಿ ಡಿಪಾರ್ಟ್ಮೆಂಟಲ್ಲಿ ನಮ್ಮ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳು ಆಗಿ ನಮ್ಮ ಕೆ ಪಿ ಸಿ ಸಿ ಕಾರ್ಯ ಅಧ್ಯಕ್ಷರು ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಈ ಒಂದು ವಿಭಾಗಕ್ಕೆ ಅನೇಕ ನಮಗೆ ಒಂದು ಸಪೋರ್ಟ್ ಕೊಡ್ತಿದ್ದಾರೆ ಬೆನ್ನೆಲುವಾಗಿ ನಿಂತಿದ್ದಾರೆ ನಮ್ಮ ರಾಜ್ಯದ ಎಲ್ಲ ಪದಾಧಿಕಾರಿಗಳು ವಿವಿಧ ಜಿಲ್ಲೆಯಿಂದ ಪ್ರತಿಭಾಶಾಲಿ ಅಂತ ಮಕ್ಕಳು ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನು ಸಾಧನೆ ಮಾಡಿದರೆ ಆ ಮಕ್ಕಳನ್ನ ಗುರುಸಿಬಿಟ್ಟು ಇವತ್ತು ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಯಾಕಂದರೆ ಇವತ್ತು ಇಡೀ ದೇಶ ಇವತ್ತು ರಾಷ್ಟ್ರೀಯ ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ ಈ ಒಂದು ಆಚರಣೆಯಲ್ಲಿ ಸನ್ಮಾನ್ಯ ಬಿ ಕೆ ಹರಿಪ್ರಸಾದ್ ಸಾಹೇಬರು ಬಂದಿದ್ರು ಸನ್ಮಾನ್ಯ ಜಿ ಜಿ ಚಂದ್ರಶೇಖರ್ ಕಾರ್ಯಾಧ್ಯಕ್ಷರಿದ್ದರು ನಮ್ಮ ಕೆ ಇವರು ಸಲ ಮಾಜಿ ಸಚಿವರಾದ ಆ ಎಚ್ ಆಂಜನೇಯ ಅವರು ಬಂದರು ವಿನಯ್ ಕುಮಾರ್ ಸ್ವರ್ಗೆ ಸಾಬರು ಬಂದರು ಸಿ ಎಮ್ಮು ಡಿ ಸಿ ಎಮ್ ಅವರು ಅನೇಕ ಸರ್ಕಾರಿ ಕಾರ್ಯಕ್ರಮ ಇದ್ದು ಸಲೀಮ್ ಮಹಮೋದ್ ಸಾಹೇಬರು ಬಂದಿದ್ದರು ಸೊ ಹಾಗಾಗಿ ಅವರು ನಮ್ಮನ್ನು ಈ ಕಾರ್ಯಕ್ರಮ ಮಾಡಿ ಯಾಕಂದರೆ ಮೊನ್ನೆ ನಾವು ರಾಜಸ್ಥಾನಿಗೆ ಹೋಗ್ಬಿಟ್ಟಾಗ ನಮ್ಗೆ ಅನೇಕ ಫ್ಲೈಟ್ಸ್ ಹೋಗಿ ಹೋಗೋಕ್ಕಾಗಲಿ ಎಲ್ಲ ಸವಲತ್ತುಗಳನ್ನು ಡಿ ಕೆ ಶಿವಕುಮಾರ್ ಸಾಹೇಬ್ರು ಮಾಡಿಕೊಟ್ಟಿದ್ದಾರೆ ಈ ವೇದಿಕೆ ಮುಖಾಂತರ ನಿಮ್ಮ ಮುಖಾಂತರ ಮಾಧ್ಯಮ ಮುಖಾಂತರ ಮತ್ತೊಮ್ಮೆ ನಾನು ಅವರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ ಇವತ್ತು ರಾಜ್ಯದ ಎಲ್ಲ ಪದಾಧಿಕಾರಿಗಳಾಗಲಿ ಜಿಲ್ಲಾಧ್ಯಕ್ಷರುಗಳ ಹಾದಿಯಿಂದ ಹಿಡಿದು ಎಲ್ಲ ನಮ್ಮ ಕರ್ಕೊಂಡ್ಬಂದಿರುವಂಥ ಮಕ್ಕಳು ಶಿಕ್ಷಕರು ಪೋಷಕರು ಇವತ್ತು ಭಾಳ ವಿಜೃಂಭಣೆಯಿಂದ ನಾವು ಮಕ್ಕಳ ದಿನಾಚರಣೆ ಆಚರಣೆ ಮಾಡಿದ್ದೀವಿ ಇವತ್ತು ಮಾಧ್ಯಮದಲ್ಲಿ ತಾವೆಲ್ಲ ಪ್ರಸಾರ ಮಾಡ್ತಾ ಇದ್ದೀರಾ ನಿಮಗೂ ಕೂಡ ಧನ್ಯವಾದ ಅರ್ಪಿಸ್ತೀನಿ ಬಂದು ಬರುವಂಥ ಮುಂದಿನ ಎಲ್ಲ ಕಾರ್ಯಕ್ರಮಗಳಿಗೆ ಇದೇ ಥರ ನಿಮ್ಮ ಪ್ರೋತ್ಸಾಹ ಇರಲಿ ಇದು ಬರೀ ಕೇವಲ ಬೆಂಗಳೂರಿಗೆ ಸೀಮಿತವಾಗಿರಬಾರ್ದು ಇಡೀ ರಾಜ್ಯಕ್ಕೆ ಇದನ್ನು ಹರಡಬು ನಾವು ಎಲ್ಲ ಜಿಲ್ಲಾ ಹಂತದಲ್ಲಿ ಎಲ್ಲ ತರಬೇತಿ ಕಾರ್ಯಕ್ರಮ ಆಗಲಿ ಮಕ್ಕಳಿಗೆ ಶೈಕ್ಷಣಿಕ ಕಲ್ಚರಲ್ಲು ಸ್ಪೋರ್ಟ್ಸು ಆ್ಯಕ್ಟಿವಿಟೀಸ್ ಎಲ್ಲದಕ್ಕೂ ಕೂಡ ನಾವು ಜಿಲ್ಲಾ ಹಂತ ತಾಲೂಕು ಹಂತ ಜವಾಹರ್ಲಾಲ್ ಮಂಚು ನೇತೃತ್ವದಲ್ಲಿ ಇಡೀ ಇಡೀ ರಾಜ್ಯದಲ್ಲಿ ಏನು ಇವತ್ತು ನೋಡಿರ್ಬೋದು ಅನೇಕ ಮಕ್ಕಳು ಇವಾಗ ಮಾದಕ ವಸ್ತುಗಳ ಬಗ್ಗೆ ನಿರಂತರವಾಗಿ ಇವತ್ತು ಬೇರೆ ದಾರಿ ದಾರಿ ಹೋಗಿ ಅವರು ಕೆಟ್ಟ ಚಟ ಇದು ಒಂದು ಅಭ್ಯಾಸಗಳನ್ನು ಅಳವಡಿಸ್ಕೊಳ್ತಾ ಇದ್ದಾರೆ ಅವರಿಗೆ ಅರಿವು ಮೂಡಿಸ್ಬೇಕು ಅವರಿಗೆ ದುಷ್ಟಟಗಳಿಂದ ದೂರ ಇಡಬೇಕು ಅವರಿಗೆ ಹಂತ ಹಂತಕ್ಕೆ ನಮ್ಮ ದೇಶದ ಸಂವಿಧಾನದ ಬಗ್ಗೆ ನಮ್ಮ ದೇಶದ ಇತಿಹಾಸದ ಬಗ್ಗೆ ಮಕ್ಕಳಿಗೆ ಅರಿವು ಮೂಡಿಸ್ಬೇಕು ಯಾವುದು ನಿಜ ಇದೆ ಅದು ನಿಜವಾಗಿರುತ್ತೆ ಯಾವುದು ಸುಳ್ಳು ತಿರುಚಿ ಹೇಳ್ತಾರೆ ಅಂತ ಒಂದು ನಮ್ಮ ದೇಶದ ಇತಿಹಾಸಗಳನ್ನು ಅವ್ರಿಗೆ ಸರಿಯಾದ ರೀತಿಯಲ್ಲಿ ಅವ್ರಿಗೆ ಅರಿವು ಕೊಟ್ಟರೆ ನಮ್ಮ ದೇಶ ಬೆಳಿತೈತಿ ನಮ್ಮ ದೇಶ ಬೆಳೆದೇ ನಮ್ಮ ರಾಜ್ಯ ಬೆಳಿತೈತಿ ಹಾಗಾಗಿ ಇವತ್ತು ಈ ಒಂದು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಚೇರಿಯಲ್ಲಿ ಭಾರತ್ ಜೋಡ ಅಲ್ಲಿ ಅದ್ಭುರವಾಗಿ ಆಚರಣೆ ಮಾಡಿದ್ದೀವಿ ನಮಗೆಲ್ಲ ಖುಷಿ ಇದೆ ಬರುವಂಥ ದಿನ ಎಲ್ಲ ಕಾರ್ಯಕ್ರಮಗಳು ನಾವು ಎಲ್ಲ ಜಿಲ್ಲೆಯಲ್ಲಿ ಮಾಡ್ತೀವಿ ಇದೇ ಥರ ನಿಮ್ಮ ಸಹಕಾರ ಇರಲಿ ಅಂತೇಳಿ ಮಾಧ್ಯಮ ಮುಖಾಂತರ ನಾನು ಎಲ್ಲರಿಗೂ ಹೌದು ನೋಡಿ ನಾವೀಗ ಸೋನಿಯಾ ಗಾಂಧಿಯವ್ರನ್ನಾಗಲಿ ಇಂದಿರಾ ಗಾಂಧಿಯವ್ರನ್ನಾಗಲಿ ನಾವು ಮಾತಾಡ್ಸೋಕ್ಕಾಗಲ್ಲ ಯಾಕಂದರೆ ಅಷ್ಟು ದೂರ ಇರ್ತಾರೆ ಇಲ್ಲ ನೆಹರೂ ಅವ್ರ ಬಗ್ಗೆ ನಮಗೆ ಗೊತ್ತಾಗಲ್ಲ ಈ ಮಕ್ಕಳಲ್ಲಿ ನಾವೆಲ್ಲ ನೋಡ್ತೀವಿ ಸ್ವತಂತ್ರ ಹೋರಾಟಗಾರರು ಇತಿಹಾಸ ಸೃಷ್ಟಿ ಮಾಡಿದವರು ಕ್ರೀಡಾಪಟುಗಳಾಗಲಿ ಅನೇಕ ಮಕ್ಕಳಲ್ಲೇ ಕಾಣ್ತೀವಿ ಇವತ್ತು ವಿರಾಟ್ ಕೊಹ್ಲಿ ಆ ಥರ ಕ್ರಿಕೆಟಲ್ಲಿ ಫೇಮಸ್ ಆಗಿದ್ದಾರೆ ಅಂದರೆ ಅವರೆಲ್ಲ ಒಂದು ಕಡೆ ಚಿಕ್ಕ ಮಗು ಇದ್ದಾಗೆ ಅದನ್ನು ಅವರಿಗೆ ಅಳವಡಿಸ್ಕೊಂಡ್ರು ಇವತ್ತು ಅನೇಕರು ಮೊನ್ನೆ ವಿಶ್ವಕಪ್ ಗೆದ್ದರು ಮಹಿಳಾ ನಮ್ಮ ಎಲ್ಲ ವುಮೆನ್ಸ್ ಕ್ರಿಕೆಟವರು ಅವರೆಲ್ಲ ಮಕ್ಕಳಿದ್ದಾಗ ಕಂಡಿದ್ದು ಅವರು ಪೋಷಕರು ಸಹಕಾರದಿಂದಾನೆ ಅವರೆಲ್ಲ ಆ ಮಟ್ಟಕ್ಕೆ ಬೆಳೆದಿದ್ದಾರೆ ಈ ಮಕ್ಕಳಲ್ಲೂ ಅಷ್ಟೇ ಬರುವಂಥ ದಿನಲ್ಲಿ ಇವರು ಮಾರ್ಷಲ್ ಆರ್ಟ್ಸ್ ಆಗಲಿ ಆಗಲಿ ಕರಾಟೆ ಆಗಲಿ ಸ್ಪೋರ್ಟ್ಸ್ ಅಥ್ಲೆಟಿಕ್ಸ್ ಎಲ್ಲದರಲ್ಲೂ ಇವರಿಗೆ ನಾವು ಉನ್ನತ ಸ್ಥಾನದಲ್ಲಿ ನಾವು ಕಳ್ಸೋಕ್ಕೆ ನಾವು ಪ್ರೋತ್ಸಾಹ ಪ್ರೋತ್ಸಾಹ ಶಿಕ್ಷಕರು ನಾವು ಪೋಷಕರು ಎಲ್ಲ ಕೊಟ್ಟರೆ ನಿಜಕ್ಕೂ ಅವರು ನಮ್ಮ ದೇಶದ ಆಸ್ತಿ ಆಗ್ತಾರೆ ಒಳ್ಳೆ ದೃಶ್ಯ ಒಳ್ಳೆ ಒಂದು ಮಾರ್ಗದರ್ಶನದಲ್ಲಿ ಆ ಮಕ್ಳನ್ನ ಕರ್ಕೊಂಡು ಹೋಗೋದ್ರಲ್ಲಿ ಪೋಷಕರದು ಶಿಕ್ಷಕರದು ಮತ್ತು ನಮ್ಮ ವಾರ್ಡ್ಗಳಲ್ಲಿ ಪಂಚಾಯತ್ಗಳಲ್ಲಿ ಏನಿರ್ತಾರೆ ಹಿರಿಯರು ಅವ್ರು ಮಾರ್ಗದರ್ಶನ ಕೊಡಬೇಕು ಹಾಗಾಗಿ ಈ ದೇಶ ಒಂದೊಳ್ಳೆ ಪ್ರಗತಿ ಸ್ಥಾನದಲ್ಲಿ ಹೋಗೋದ್ರಲ್ಲಿ ಅನುಮಾನ ಇಲ್ಲ